Hi friends, welcome back to my YouTube channel. ಇವತ್ತೊಂದು ಡಿಫ್ರೆಂಟ್ ಆಗಿರೋ ಸಿಂಪಲ್ ಕ್ರೋಶ ಡಿಸೈನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಆ್ಯಸ್ ಯೂಶುವಲ್ 8 ಎಳೆ ದಾರ ತೊಗೊಂಡಿದ್ದೀನಿ, ನೀಡಲ್ ನಂಬರ್ 11 ತೊಗೊಂಡಿದ್ದೀನಿ. ಮತ್ತು ಸೀರೆ ಡಬಲ್ ಕಲರಲ್ಲಿದೆ, ಲೈಟ್ ಗ್ರೀನ್ ಮತ್ತು ಮೆರೂನ್ ಕಲರಲ್ಲಿದೆ. ಬಾಡಿ ಗ್ರೀನ್ ಇದೆ, ಹಾಗಾಗಿ ಬಾಡಿ ಕಲರಲ್ಲಿ ಥ್ರೆಡ್ ತೊಗೊಂಡಿದ್ದೀನಿ. ಹಾಗಾಗಿ ಸಿಲ್ವರ್ ಜರಿ ಇರೋದ್ರಿಂದ silver medium silver beads use ಮಾಡ್ತಾಯಿದ್ದೀನಿ. ಈ ರೀತಿ ನಾನು ಸ್ಟಾರ್ಟಿಂಗಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಈಗ ಮಾಡ್ತಾಯಿದ್ದೀನಿ. ಈ ರೀತಿ ಆಲ್ರೆಡಿ ಹಾಕಿದ್ದೀನಿ ನಾನು, ಸ್ವಲ್ಪ ಸ್ವಲ್ಪ ಏನು ಮುಕ್ಕಾಲು ಭಾಗನೇ ಹಾಕಿಬಿಟ್ಟಿದ್ದೀನಿ. ಈ ರೀತಿ ಬಂದಿದೆ ಸ್ಮಾಲ್ ಪಿಕಾಟು ಈ ರೀತಿ ಕಾಣುತ್ತೆ, ಒಂಥರ ಡಿಫ್ರೆಂಟಾಗಿ ಕಾಣುತ್ತೆ. ಒಂದೇ ಥರ ಹಾಕೋದಕ್ಕಿಂತ ಡಿಫ್ರೆಂಟಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ. ಮಾಮೂಲಿ ಆ್ಯಸ್ ಯೂಶುವಲ್ 8 ಎಳೆ ದಾರನ ಗಂಟು ಹಾಕ್ಕೊಂಡು ನಾಟ್ ಹಾಕಿದ್ದೀನಿ. ಮತ್ತು ಒಂದು ಸಾರಿ ಲಾಕ್ ಮಾಡಿ ಸೀರೆಗೆ 5 ಚೈನ್ ಸ್ಟಾರ್ಟಿಂಗ್ ಕುಚ್ಚು ಬರಲಿ ಅಂತ 5 ಚೈನ್ ಹಾಕ್ಕೊಂಡಿದ್ದೀನಿ. 5 ಚೈನ್ ಹಾಕ್ಬಿಟ್ಟು ಲಾಕ್ ಮಾಡಿದಾದಮೇಲೆ ಒಂದು ಮೀಡಿಯಮ್ ಸೈಜ್ ಸಿಲ್ವರ್ ಬೀಡ ಆ್ಯಡ್ ಮಾಡಿ ಮತ್ತು ಒಂದು ಡಬಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಡಬಲ್ ಕ್ರೋಶ ಕಂಬ ಮಾಡಿಕೊಂಡು ಆ ಡಬಲ್ ಕ್ರೋಶ ಕಂಬಗೆ ಈ ರೀತಿ ಸ್ಮಾಲ್ ಪಿಕಾಟು 6 ಹಾಕ್ಕೊಂಡು ಹೋಗಿದ್ದೀನಿ. ಈ ರೀತಿ ಬಂದಿದೆ. ಎರಡರ ಮಧ್ಯೆ ಒಂದಾದರೂ ಹಾಕ್ಕೋಬೋದು, ಕುಚ್ಚು ಜಾಸ್ತಿ ಬರುತ್ತೆ. ಈ ರೀತಿ ಹಾಕಿದ್ರೆ ಕುಚ್ಚು ಜಾಸ್ತಿ ಬರುತ್ತೆ. ಎರಡರ ಮಧ್ಯೆ ಒಂದಾದರೆ ಸ್ವಲ್ಪ ದೂರ ದೂರ ಬರುತ್ತೆ ಕುಚ್ಚು. ಬೀಡ್ ಮತ್ತು ನಿಮ್ಗೆ ಯಾವ್ದು ಬೇಕು ಅದನ್ನು ಯೂಸ್ ಮಾಡ್ಕೋಬೋದು. ಬೀಡು ಇದೇ ಹಾಕಬೇಕು ಅಂತ ಏನಿಲ್ಲ, ನಿಮ್ಮ ಇಷ್ಟ, ನಿಮ್ಗೆ ಯಾವುದು ಹಾಕಬೇಕು ಅನ್ಸುತ್ತಾ ಅದು ಬೇಕಾದರೆ ಯೂಸ್ ಮಾಡ್ಕೋಬೋದು ಬೀಡು. ನಾನು ಸಿಲ್ವರ್ ಕಲರ್ ಜರಿ ಇರೋದ್ರಿಂದ ಸಿಲ್ವರ್ ಬೀಡ ಯೂಸ್ ಮಾಡಿದ್ದೀನಿ. ಈ ರೀತಿ ಬಂದಿದೆ. ಇದೇ ಸ್ಟಾರ್ಟಿಂಗ್ ಅಂದ್ಕೊಳ್ಳಿ. ಲಾಕ್ ಮಾಡಿದ್ದೀವಿ. ಲಾಕ್ ಮಾಡಿದಾದಮೇಲೆ ಸ್ಟಾರ್ಟಿಂಗ್ 5 ಚೈನ್ ಹಾಕಿದ್ದೀನಲ್ಲ, ಅದೇ ರೀತಿ 5 ಚೈನ್ ಹಾಕೋಣ. 1 2 3 4 5 ಈ ರೀತಿ 5 ಚೈನ್ ಹಾಕಿದಾದಮೇಲೆ ಸೀರೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಆದಮೇಲೆ ದಾರ ಮುಂದೆ ಮಾಡಿ ಈ ರೀತಿ ಒಂದು ಮೀಡಿಯಮ್ ಸೈಜು ಸಿಲ್ವರ್ ಬೀಡನ್ನ ಥ್ರೆಡ್ಡಿಗೆ ಹಾಕ್ತಾಯಿದ್ದೀನಿ. ಈ ರೀತಿ ಥ್ರೆಡ್ಡಿಗೆ ಪಾಸ್ ಮಾಡಿದ್ದಾದಮೇಲೆ ಒಂದು ಬೀಡು ಹಾಕಿದಾದಮೇಲೆ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿದ್ದಾದಮೇಲೆ ನೀಡಲ್ ಮೇಲೆ ಒಂದು ಸಾರಿ ದಾರ ತಂದು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಟು ಇಲ್ಲಿಗೆ ಡಬಲ್ ಕ್ರೋಶ ಕಂಬ ಮಾಡ್ಕೊಳ್ಳೋಣ ಒಂದು. ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಈ ಒಂದು ಕಂಬ ಹಾಕಿದ್ದೀವಲ್ಲ ಡಬಲ್ ಕ್ರೋಶ ಕಂಬನ, ಈ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪಿಗೆ ನಾವು ಈ ರೀತಿ ಪಿಕ್ಔಟ್ ಮಾಡಬೇಕು. ಡಬಲ್ ಕ್ರೋಶ ಕಂಬ ಆದಮೇಲೆ 6 ಚೈನ್ ಹಾಕೋಣ. 1 2 3 4 5 6. 6 ಚೈನ್ ಆದಮೇಲೆ ಇಲ್ಲಿ ಸ್ಟಾರ್ಟಿಂಗ್ 1 2 ಎರಡನೇ ಚೈನ್ ಬಂದಿದೆಯಲ್ಲ ಅದು ಈ ಕಡೆ ಎಡ್ಜಲ್ಲಿ ಥ್ರೆಡ್ ಇರುತ್ತಲ್ಲ, ಆ ಥ್ರೆಡ್ ಮಧ್ಯ ನೀಡಲ್ ಹಾಕಿ ಈ ರೀತಿ ಅಂತಂದು ಲಾಕ್ ಮಾಡಬೇಕು. ಲಾಕ್ ಮಾಡಿದ್ರೆ ಒಂದು ಪಿಕ್ಔಟ್ ಥರ ಬರುತ್ತೆ, ಈ ರೀತಿ ಕಾಣುತ್ತೆ. ಮತ್ತು ನೀಡಲ್ ಮೇಲೆ ಒಂದು ಸರಿ ದಾರ ಅಂತಂದು ಡಬಲ್ ಕ್ರೋಶ ಕಂಬ ಹಾಕಿದ್ದೀವಲ್ಲ ಆ ಗ್ಯಾಪಲ್ಲಿ ಹಾಸಿ ನೀಡಲ್ ಹಾಕಿ ಈ ರೀತಿ ದಾರ ಅಂತಂದು ಎರಡರಲ್ಲಿ ಹಾಸಿ ಒಂದು ಮಾಡಬೇಕು, ಎರಡರಲ್ಲಿ ಹಾಸಿ ಒಂದು ಮಾಡಬೇಕು, ಡಬಲ್ ಕ್ರೋಶ ಕಂಬ ಮಾಡಬೇಕು. ಡಬಲ್ ಕ್ರೋಶ ಕಂಬ ಆದಮೇಲೆ 3 ಚೈನ್ ಹಾಕೋಣ. 1 2 3. 3 ಚೈನ್ ಹಾಕಿ ಕಂಬ ಮಾಡಿದ್ವಲ್ಲ ಆ ಮಧ್ಯ ಆ ಗ್ಯಾಪಲ್ಲಿ ಹಾಸಿ ಹೋಗಿ ನೀಡಲ್ ಹಾಕಿ ದಾರ ಅಂತಂದು 3 ಚೈನ್ನ ಲಾಕ್ ಮಾಡಬೇಕು. ಈ ರೀತಿ ಸ್ಮಾಲ್ ಪಿಕಾಟು ಬರುತ್ತೆ. ಮತ್ತು ನೀಡಲ್ ಮೇಲೆ ದಾರ ಅಂತಂದು ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ ಮತ್ತು ಒಂದು ಕಂಬ ಮಾಡ್ಕೋಬೇಕು. ಡಬಲ್ ಕ್ರೋಶ ಕಂಬ ಮಾಡಿದಾದಮೇಲೆ 3 ಚೈನ್ ಹಾಕಬೇಕು. 3 ಚೈನ್ ಆದಮೇಲೆ ಡಬಲ್ ಕ್ರೋಶ ಕಂಬ ಮಾಡಿದ್ವಲ್ಲ ಆ ಗ್ಯಾಪಲ್ಲಿ ಹಾಸಿ ನೀಡಲ್ ಹಾಕಿ ದಾರ ಅಂತಂದು 3 ಚೈನ್ ಹಾಕಿದ್ವಲ್ಲ ಅದನ್ನು ಲಾಕ್ ಮಾಡಬೇಕು ಈ ರೀತಿ. ಮತ್ತು ಅದೇ ರೀತಿ ಒಂದು ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಮತ್ತು 3 ಚೈನ್ ಹಾಕಬೇಕು. ಡಬಲ್ ಕ್ರೋಶ ಕಂಬ ಗ್ಯಾಪ್ ಇದೆಯಲ್ಲ ಅಲ್ಲಿಗೆ ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಮಾಡಬೇಕು. ಮತ್ತು ಒಂದು ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ಈ ರೀತಿ ಒಂದು ಡಬಲ್ ಕ್ರೋಶ ಆದಮೇಲೆ 3 ಚೈನ್ ಹಾಕೋಣ. 3 ಚೈನ್ ಆದಮೇಲೆ ಡಬಲ್ ಕ್ರೋಶ ಕಂಬದ ಮಧ್ಯ ನೀಡಲ್ ಹಾಕಿ ದಾರ ಅಂತಂದು ಆ 3 ಚೈನ್ನ ಲಾಕ್ ಮಾಡಬೇಕು. ಮತ್ತು ಅದೇ ರೀತಿ ಮತ್ತೊಂದು ಡಬಲ್ ಕ್ರೋಶ ಕಂಬ ಮಾಡ್ಕೊಳ್ಳೋಣ. ಮತ್ತು 3 ಚೈನ್ ಹಾಕೋಣ. ಆ 3 ಚೈನನ್ನು ಈ ಡಬಲ್ ಕ್ರೋಶ ಕಂಬ ಮಧ್ಯ ನೀಡಲ್ ಹಾಕಿ ದಾರ ಅಂತಂದು ಲಾಕ್ ಮಾಡೋಣ. ಈ ರೀತಿ ಲಾಕ್ ಮಾಡಿದಾದಮೇಲೆ 6 ಪಿಕಾಟ್ ಬಂದಿದೆ, ಅದನ್ನು ಈ ರೀತಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡೋಣ ಸೀರೆಗೆ. ಈ ರೀತಿ ಸ್ಲ್ಯಾಂಟಿಂಗ್ ಪಿಕಾಟ್ ಅಂತಾದರೂ ಕರಿಬೋದು. ಈ ರೀತಿ ಆರ್ಚ್ ಥರನ ಹಾಕ್ಕೋಬೋದು, ಇದು ಚೆನ್ನಾಗಿ ಬರುತ್ತೆ. ನಾನು ಒಂಥರ ಡಿಫ್ರೆಂಟಾಗಿರಲಿ ಅಂತ ಈ ರೀತಿ ಟ್ರೈ ಮಾಡಿದ್ದೀನಿ. ಮತ್ತು 5 ಚೈನ್ ಹಾಕೋಣ. ಲಾಕ್ ಸೀರೆಗೆ ಲಾಕ್ ಮಾಡಿದಾದಮೇಲೆ 5 ಚೈನು, 1 2 3 4 5, 5 ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸೀರೆಗೆ ಲಾಕ್ ಮಾಡೋಣ. ಈ ರೀತಿ ಲಾಕ್ ಮಾಡಿದಾದಮೇಲೆ ಮತ್ತೊಂದು ದಾರ ಮೇಲೆ ಮಾಡಿ ಮತ್ತೊಂದು ಬೀಡ ಹಾಕ್ತಾಯಿದ್ದೀನಿ. ಈ ರೀತಿ ಬೀಡ್ ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿದಾದಮೇಲೆ ನೀಡಲ್ ಮೇಲೆ ಒಂದ್ಸರಿ ದಾರ ಅಂತಂದು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಇಟ್ಕೊಂಡು ದಾರ ತಂದು ಒಂದು ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಈ ರೀತಿ ಡಬಲ್ ಕ್ರೋಶ ಕಂಬ ಆದಮೇಲೆ 6 ಚೈನ್ ಹಾಕಬೇಕು. ಸ್ಟಾರ್ಟಿಂಗ್ ಮಾತ್ರ 6 ಚೈನ್ ಹಾಕಬೇಕು. ಮತ್ತು ಮಾಮೂಲಿ ಡಬಲ್ ಕ್ರೋಶ ಕಂಬ ಮಾಡಿಕೊಂಡು 3 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಂಡು ಹೋಗಬೇಕು. ಸ್ಟಾರ್ಟಿಂಗು ಮಾತ್ರ 6 ಚೈನ್ ಹಾಕ್ಕೋಬೇಕು. 3, 4, 5, 6. 6 ಚೈನ್ ಆದಮೇಲೆ ಎರಡನೇ ಚೈನ್ ಹಾಕಿದ್ವಲ್ಲ, ಫಸ್ಟು ನಾನು ತೋರಿಸ್ತಾ ಇದ್ದೀನಿ. ಫಸ್ಟು ಮತ್ತು ಎರಡನೇ ಚೈನ್ ಗ್ಯಾಪಲ್ಲಿ ಫಸ್ಟು ಲೇಯರ್ಗೆ ಮಧ್ಯ ಥ್ರೆಡ್ನ ಹಾಕಿ, ಸಾರಿ ನೀಡಲ್ ಹಾಕಿ ದಾರ ತಂದು ಲಾಕ್ ಮಾಡಬೇಕು. ಈ ರೀತಿ ಪಿಕೌಟ್ ಬರುತ್ತೆ. ಮತ್ತು ಸ್ಟಾರ್ಟಿಂಗ್ ಮಾತ್ರ 6 ಚೈನ್ ಹಾಕಬೇಕು. ಮತ್ತು ಡಬಲ್ ಕ್ರೋಶ ಕಂಬ ಹಾಕ್ಕೊಂಡು ಪಿಕೌಟ್ ಮಾಡ್ಕೊಂಡು ಕಂಟಿನ್ಯೂ ಮಾಡಬೇಕು. ನೀಡಲ್ ಮೇಲೆ ದಾರ ತಂದು ಡಬಲ್ ಕ್ರೋಶ ಮಾಡಿದ್ವಲ್ಲ ಒಂದು ಕಂಬ, ಆ ಗ್ಯಾಪಲ್ಲಿ ಹಾಸಿ ನೀಡಲ್ ಹಾಕಿ ದಾರ ತಂದು ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ, ಒಂದು ಡಬಲ್ ಕ್ರೋಶ ಕಂಬ ಆಗುತ್ತೆ. ಮತ್ತು 3 ಚೈನು ಹಾಕಬೇಕು. ಈ ರೀತಿ 3 ಚೈನ್ ಆದಮೇಲೆ ಡಬಲ್ ಕ್ರೋಶ ಕಂಬ ಮಾಡಿದ್ವಲ್ಲ ಇದು, ಆ ಕಂಬದ ಗ್ಯಾಪಲ್ಲಿ ಹಾಸಿ ನೀಡಲ್ ಹಾಕಿ ದಾರ ತಂದು ಲಾಕ್ ಮಾಡಬೇಕು. ಈ ರೀತಿ ಸ್ಮಾಲ್ ಪಿಕಾಟ್ ಬರುತ್ತೆ. ಮತ್ತು ಅದೇ ರೀತಿ ಒಂದು ಡಬಲ್ ಕ್ರೋಶ ಕಂಬ ಮಾಡಬೇಕು, 3 ಚೈನ್ ಹಾಕಬೇಕು, ಡಬಲ್ ಕ್ರೋಶ ಕಂಬ ಗ್ಯಾಪಲ್ಲಿ ಲಾಕ್ ಮಾಡಬೇಕು. ಇದೇ ರೀತಿ ಹಾಕ್ತಾ ಹೋಗಬೇಕು. ಈ ರೀತಿ 6 ಪಿಕೌಟ್ ಆಗಿದೆ. ಈ ರೀತಿ ಕಾಣುತ್ತೆ.
6 ಆದಮೇಲೆ 6 ಪಿಕಾಟ್ ಆದಮೇಲೆ ಈ ರೀತಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸೀರೆಗೆ ಲಾಕ್ ಮಾಡಬೇಕು. ಈ ರೀತಿ ಕಾಣ್ತಾ ಹೋಗುತ್ತೆ. ಒಂದೇ ಸ್ಟೆಪ್ಪಲ್ಲಿ ಈ ರೀತಿ ಹಾಕ್ಬೋದು. ಸ್ಮಾಲ್ ಪಿಕಾಟ್ ಡಿಸೈನ್ ಹಾಕ್ಬೋದು. ಬೇಗ ಆಗೋಗ್ಬಿಡುತ್ತೆ, ಅರ್ಧ ಗಂಟೆಯಲ್ಲಿ ಹಾಕ್ಬೋದು. ಮತ್ತು 5 ಚೈನ್ ಹಾಕಬೇಕು. 5 ಚೈನ್ ಹಾಕಿದಾದಮೇಲೆ ಬೀಡ್ ಆ್ಯಡ್ ಮಾಡಿ ಮತ್ತು 6 ಪಿಕಾಟ್ ಹಾಕಿ ಬಟ್ಟೆಗೆ ಲಾಕ್ ಮಾಡಿ ಅದೇ ರೀತಿ ಡಿಸೈನ್ ಮುಂದುವರಿಸ್ತಾ ಹೋಗಬೇಕು. ನಾನು ಪೂರ್ತಿ ಹಾಕಿ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಈ ರೀತಿ ಬಂದಿದೆ. ಲಾಸ್ಟು 5 ಚೈನ್ ಹಾಕಿ ಬಟ್ಟೆಗೆ ಲಾಕ್ ಮಾಡಿ 2 ಚೈನ್ ಹಾಕಿ ಥ್ರೆಡ್ ಕಟ್ ಮಾಡಿದ್ದೀನಿ. ಈ ರೀತಿ ಕಾಣುತ್ತೆ. ಇದಕ್ಕೆ ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ನೋಡಿ, ಈ ಡಿಸೈನ್ ಪೂರ್ತಿಯಾಗಿದೆ. ಈ ರೀತಿ ಬಂದಿದೆ. Small small picot slanting arch ಈ ರೀತಿ ಬಂದಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಹೇಗಿದೆ ಅಂತ ಡಿಸೈನ್ ಇಷ್ಟ ಆದರೆ ಕಮೆಂಟ್ ಮಾಡಿ. Thank you for watching. Thank you so much.